Tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ ಕಾರ್ಯಕ್ರಮ. ನಿರಂತರವಾಗಿ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಪ್ರೇಕ್ಷಕರೇ, ಇವತ್ತು ನಾವು simha rashi ಬಗ್ಗೆ ಮಾತಾಡೋಕ್ಕೆ ಬರ್ತಾ ಇದ್ದೀವಿ. ಫೆಬ್ರವರಿ ತಿಂಗಳಲ್ಲಿ ಶಿಶಿರ ಋತು, ಮಾಘ ಮಾಸ, ಪವಿತ್ರವಾದಂಥ ಈ ಮಾಸದಲ್ಲಿ simha rashi ಗೆ ಯಾವ ಥರ ಇದೆ? simha rashi ಅಂದ್ರೇ ನಿಮಗೆ ಗೊತ್ತಿದೆ, ಇವರು ಅಡ್ಮಿನಿಸ್ಟ್ರೇಟಿವ್ ಕ್ವಾಲಿಟೀಸ್ ಇರ್ತಕ್ಕಂಥವ್ರು. ಅದಕ್ಕೆ ಹೇಳ್ತಾರೆ ಸಿಂಹ ಬಡವಾಗಿದ್ರೆ ಹುಲ್ಲು ತಿನ್ನತ್ತ ಅಂತ. ಈ ರಾಶಿಯವರು ಯಾವಾಗಲೂ ಕೂಡ ಉನ್ನತ ಧ್ಯೇಯಗಳನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಅದಕ್ಕೆ ಸಾಕಷ್ಟು ಜನ ದೊಡ್ಡ ದೊಡ್ಡ ಪದವಿಗಳಲ್ಲಿರ್ತಾರೆ, ಸರ್ಕಾರ ಸೇವೆಗಳನ್ನು ಮಾಡ್ತಾರೆ. ಸರ್ಕಾರ ಸೇವೆಗಳನ್ನು ಮಾಡ್ತಾ ಇರುವಾಗ, ನಾವು ಪದವಿಗಳಲ್ಲಿರುವಾಗ ಜನಸೇವೆ, ಜನಾರ್ದನ ಸೇವೆ ಅಂತೂ ಮಾಡಬೇಕು. ಇಲ್ಲ ನಾವು ಅಕ್ರಮದಲ್ಲಿ ದುಡ್ಡು ಮಾಡ್ತೀವಿ ಅಂದರೆ, ಈಗ ನೋಡ್ತಾ ಇದ್ದೀವಿ ಅಕ್ರಮದಲ್ಲಿ ದುಡ್ಡು ಮಾಡ್ತಾ ಇರ್ತಕ್ಕಂಥವ್ರು ಏನೇನಾಗಿದ್ದಾರೆ ಅಂತ. ದೇಶ ಸೇವೆ ಮಾಡಿ, ಜನಸೇವೆ ಮಾಡಿ. ಮತ್ತು ಯುವಕರು ಮುಖ್ಯವಾಗಿ ವಿದ್ಯಾರ್ಥಿ ದಶೆಯಲ್ಲಿ ಚೆನ್ನಾಗಿ ಓದಿಕೊಂಡು ಉನ್ನತ ಪದವಿಗಳಿಗೆ ಹೋಗೋದಕ್ಕೆ IAS, IPS ಈ ರಾಶಿಯಲ್ಲಿ ಹುಟ್ಟಿರೋರು ದೊಡ್ಡ ದೊಡ್ಡ ಹುದ್ದೆಗಳಿಗೆ ಹೋಗ್ತಾರೆ, ಸರ್ಕಾರದ ಸೇವೆಗಳನ್ನು ಮಾಡ್ತಾರೆ, ಜನಸೇವೆಯನ್ನು ಮಾಡ್ತಾರೆ. ನಿಮ್ಮ ರಾಶಿಗೆ ಲಾಭಸ್ಥಾನದಲ್ಲಿ ಕುಜ ಇದ್ದಾನೆ. ಲಾಭದಲ್ಲಿ ಕುಜ ಇದ್ದರೆ ಧೈರ್ಯ ಕೊಡ್ತಾನೆ. ಲಾಭದಲ್ಲಿ ಕುಜ ಇದ್ದರೆ ಭೂಮಿ ಯೋಗ ಕೊಡ್ತಾನೆ. ಭೂಮಿ ಇದ್ದರೆ ಮನೆ ಕಟ್ಕೋಬೋದು, ಭೂಮಿ, ಮನೆ, ನಿವೇಶನ, ಮತ್ತು ಹೊಸ ಹೊಸ ಯಂತ್ರೋಪಕರಣಗಳನ್ನು ನೀವು ಪರ್ಚೇಸ್ ಮಾಡ್ತಕ್ಕಂಥದ್ದು. ನಿಮ್ಮ ರಾಶಿಗೆ ಮುಖ್ಯವಾಗಿ 8ರಲ್ಲಿ ರಾಹು ಇದ್ದಾರೆ. 8ನೇ ಮನೆಯಲ್ಲಿ ರಾಹು ಇದ್ದರೆ ಸ್ವಲ್ಪ ಕಿರಿಕಿರಿ ಇರುತ್ತೆ. ಆದರೆ ಶುಕ್ರ ಇರೋದು ಅದೃಷ್ಟ. 8ನೇ ಮನೆಯಲ್ಲಿ ಶುಕ್ರ ಭಗವಾನ್ ಇದ್ದರೆ ನಿಮ್ಗೆ ಒಳ್ಳೆಯ ಫಲಗಳನ್ನು ಕೊಡ್ತಾರೆ, ಮಾತೃ ಸುಖವನ್ನು ಕೊಡ್ತಾರೆ. ಯಾರಿಗಾದರೂ ಮನೆಯಲ್ಲಿ ಹಿರಿಯರಿಗೆ, ತಾಯಂದರಿಗೆ ಅನಾರೋಗ್ಯ ಇದ್ದರೆ ಈ ಟೈಮಲ್ಲಿ ವೈದ್ಯ ಅನ್ನೋದು ಚೆನ್ನಾಗಿ ಹಿಡಿಯುತ್ತೆ. ನಿಮ್ಮ ರಾಶಿಗೆ 7ನೇ ಮನೆಯಲ್ಲಿ ಶನಿ ಭಗವಾನರು, ಸೂರ್ಯ ಜೊತೆಗೆ ಬುಧ. ಸೂರ್ಯ ಬುಧ ಇರೋದು ಬುಧಾದಿತ್ಯ ಯೋಗ, ಪ್ರಯಾಣಗಳು, ವಿದೇಶಯಾನ, ವಿದೇಶಗಳಲ್ಲಿ ಉದ್ಯೋಗ ಅವಕಾಶ, ಓದಲಿಕ್ಕೆ ವಿದೇಶಗಳಿಗೆ ಹೋಗ್ತಕ್ಕಂಥದ್ದು, ಇದೆಲ್ಲ ಕೂಡ ಚೆನ್ನಾಗಿದೆ. ಆದರೆ 7ನೇ ಮನೆಯಲ್ಲಿರ್ತಕ್ಕಂಥ ಶನಿ ಸೂರ್ಯ ಕಿರಿಕಿರಿಯನ್ನು ಮಾಡ್ತಾರೆ. ಈ ಶನಿ ಸೂರ್ಯ ತಂದೆ ಮಕ್ಕಳು, ಒಬ್ಬರು ಪೂರ್ವ ನೋಡಿದ್ರೆ ಒಬ್ಬರು ಪಶ್ಚಿಮ ನೋಡ್ತಾರೆ. ಅದಕ್ಕಾಗಿ ತಂದೆ ಮಕ್ಕಳಲ್ಲಿ ಸಣ್ಣ ಪುಟ್ಟ ವಿರಸ ಬರ್ತಕ್ಕಂಥದ್ದು. ನವಾಂಶದಲ್ಲಿ ಲಗ್ನವನ್ನು ಶನಿ ನೋಡಿದ್ರೆ ಉದ್ದವಾದ ಕೂದಲುಗಳು ಬೆಳೆಯೋದಂತ ಕೂಡ ಹೇಳ್ತಾರೆ. ಮೊದಲಿಗೆಲ್ಲ ಕೂಡ ಉದ್ದವಾಗಿ ಜಡೆ ಇರ್ತಕ್ಕಂಥ ಹೆಣ್ಮಕ್ಳನ್ನು ಹುಡ್ಕೊಂಡು ಹೋಗಿ ಮದುವೆ ಮಾಡ್ಕೊಳ್ಳೋರು, ಇವಾಗ ನೋಡೋದಕ್ಕೆ ಸಿಕ್ಕೋದಿಲ್ಲ ಬಿಡಿ. 7ನೇ ಮನೆಯಲ್ಲಿ ಶನಿ ಭಗವಾನರು ಸ್ವಲ್ಪ ಕಿರಿಕಿರಿ ಮಾಡ್ತಾರೆ ಮದುವೆ ಜೀವನದಲ್ಲಿ. ಈ ಪವಿತ್ರ ಮಾಘ ಮಾಸದಲ್ಲಿ ಶಿವಪಾರ್ವತಿಯರನ್ನು ನೆನಪು ಮಾಡ್ತಕ್ಕಂಥ ಈ ತಿಂಗಳಲ್ಲಿ ಅರ್ಧನಾರೀಶ್ವರ ಸ್ತೋತ್ರವನ್ನು ಓದಿ. ಯಾರು ಮದುವೆ ಜೀವನದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿ ಇರುತ್ತೋ ಇವರು ಅರ್ಧನಾರೀಶ್ವರನ ಆರಾಧನೆ ಮಾಡಿ.
ಮತ್ತು ಮುಖ್ಯವಾಗಿ ನೀವು ಸಿಂಹರಾಶಿಯವರು ನಾನು, ಅಹಂ ಅಂತಕ್ಕಂಥದ್ದು ಇರುತ್ತೆ. ಈಗೋ, ಇಂಗ್ಲೀಷಲ್ಲಿ ಈಗೋ ಅಂತ ಕರಿತೀವಿ. ಕೊನೆಗೆ ಏನಾಗುತ್ತೆ ಅಂದರೆ ಎಲ್ಲರೂ ಗೋ ಆಗಿಬಿಡ್ತಾರೆ ನಿಮ್ಮ ಜೀವನದಲ್ಲಿ, ನೀವೊಬ್ಬರು ಉಳ್ಕೊಂಡ್ಬಿಡ್ತೀರಿ. ಅದಕ್ಕಾಗಿ ಸೂರ್ಯ ಭಗವಾನರ ಆರಾಧನೆ ಮಾಡಿ. ಸೂರ್ಯ ಆತ್ಮಕಾರಕರು. ಆವಾಗ ನಿಮಗೆ ಆತ್ಮದರ್ಶನವನ್ನು ಕೊಡ್ತಾರೆ, ಬ್ರಹ್ಮಜ್ಞಾನವನ್ನು ಕೊಡ್ತಾರೆ. ಅದಕ್ಕಾಗಿ ಆದಿತ್ಯ ಹೃದಯಂ ಓದಿ. ಈ ಸೂರ್ಯ ರಾಶಿಯವರು ಆದಿತ್ಯ ಹೃದಯಂ ಓದಿ. ಈ ರಾಶಿಗೆ ಅಧಿಪತಿ ಸೂರ್ಯ. ಒಂದು ವೇಳೆ ನಿಮಗೆ ಮೇಷರಾಶಿಯಲ್ಲಿದ್ದರೆ 100% ಗೌರ್ಮೆಂಟ್ ಜಾಬ್ ಸಿಕ್ಕತ್ತೆ. ಮನೇಲಿ ಕೂತ್ಕೊಂಡ್ರೆ ಗೌರ್ಮೆಂಟ್ ಜಾಬ್ ಸಿಕ್ಕಲ್ಲ. ಕನಸು ಕಾಣಿದ್ರೆ ಗೌರ್ಮೆಂಟ್ ಜಾಬ್ ಸಿಕ್ಕಲ್ಲ. ಹಗಲು ಕನಸು ಕಾಣಬಾರ್ದು, ಕನಸು ಕಾಣಬೇಕು. ಅಬ್ದುಲ್ ಕಲಾಂ ಅವರು ಹೇಳಿದರು, ನೀನು ಕನಸು ಕಾಣು, ಕನಸು ಕಾಣು, ನಿನ್ನ ಕನಸುಗಳನ್ನು ಸಾಕಾರ ಮಾಡಿಕೊಳ್ಳು ಅಂತ. ಯಾವ ಥರ ಕನಸು ಅಂದರೆ ನಿನ್ನ ಕನಸಿಂದ ನಿನ್ನ ನಿದ್ದೆ ಬರಬಾರ್ದಂತ. ಆ ಥರ ನೀವು ಗೋಲ್ ಇಟ್ಕೊಂಡು, ಗುರಿ ಇಟ್ಕೊಂಡು ಕನಸನ್ನು ಕಂಡ್ರೆ ಡೆಫಿನೆಟ್ ಆಗಿ ನೀವು ಉನ್ನತ ಮಟ್ಟದ ಒಂದು ವ್ಯಾಸಂಗ, ವಿದ್ಯಾಭ್ಯಾಸ, ರಾಜಕೀಯದಲ್ಲಿ ಮತ್ತು ಉದ್ಯೋಗದಲ್ಲಿ ವಿಪುಲವಾದ ಅವಕಾಶಗಳು ನಿಮಗಿರುತ್ತೆ. ಪ್ರೇಕ್ಷಕರೇ, ಈ ತಿಂಗಳಲ್ಲಿ ನಿರಂತರವಾಗಿ ಶಿವನಾಮವನ್ನು ಜಪ ಮಾಡ್ತಾಯಿರಿ. ಶಿವನಾಮಕ್ಕೆ ಸರಿಸಮಾನವಾದಂಥ ಯಾವ ಜಪನೂ ಇಲ್ಲ. ಯಾರು ಪ್ರತಿನಿತ್ಯ ಶುದ್ಧ ಮನಸ್ಸಿನಿಂದ ಶಿವನನ್ನು ಧ್ಯಾನ ಮಾಡ್ತಾರೋ, ತಮ್ಮ ಹೃದಯದಲ್ಲಿ ಶಿವನನ್ನು ಕಂಡುಕೊಳ್ತಾರೋ ಅವರು ಉತ್ತಮ ಜ್ಞಾನಿಗಳಾಗ್ತಾರೆ. ಇಹಲೋಕದಲ್ಲಿ ಪರಲೋಕದಲ್ಲಿ ಕೂಡ ಜಯ ಪಡ್ಕೊಳ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು Raghavan, Venkataraghavan, Udupi numerology and astrology. ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you, thank you.